ಆದರೆ ಇವತ್ತು ದರೋಡೆಕಾರರು ಎಲ್ಲಿದ್ದಾರೆ ಅಂದರೆ ಗಾಂಧೀಜಿ ಫೋಟೋ ಎಲ್ಲಿ ಹೆಚ್ಚೆಚ್ಚು ಕಾಣ್ತಾವೆ ನಿಮಗೆ, ಅಲ್ಲೆಲ್ಲಿ ಅದಾರ ಅಂಥೇಳಿ ನಿಮಗೆ ಅನಿಸ್ತತೋ ಇಲ್ಲ ಅನಿಸೋದಿಲ್ಲೋ? I am not making mention of only politicians. What is happening in administration, what type of governance that we are giving, whether it is central government, state governments. ನೋಡಿ, ಪ್ರಸಂಗ ಎಲ್ಲಿ ಬಂತು ಅಂದರೆ ಗಾಂಧಿ ಸ್ಮಾರಕ ನಿಧಿಯ ಆಸ್ತಿಗಳನ್ನು ಉಳಿಸ್ಕೊಳ್ರಿ. ದಿನೇಶ್ ಅವರೇ, Sanjay Singh, so bold man, seldom we come come across such a bold persons in uh, South India. I am happy that in Uttar Pradesh you are all fighting against the government, against the communal uh, um, things, and now you have openly spoken about protection of properties, assets of Gandhi Smaraka Nidhi. Gandhi ಹೆಸರು ಮೇಲೆ, ವಿನೋಬಾ ಭಾವೆಯವರ ಹೆಸರು ಮೇಲೆ ಭೂದಾನ ಚಳವಳಿಗಳು ನಡೆದರೆ ಲಕ್ಷ ಲಕ್ಷ ಎಕರೆ ಭೂಮಿ ದೇಶದಲ್ಲಿ ಅವ್ರಿಗೆ ದಾನ ಮಾಡಿಬಿಟ್ರಲ್ಲ. ಇವತ್ತು ನಾವು ನಮ್ಮ ಗಾಂಧಿ ಸ್ಮಾರಕ ನಿಧಿಯ ಆಸ್ತಿ ಉಳಿಸ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅಂತ ಚಿಂತನೆ ಮಾಡ್ತಾ ಇದ್ದೀವಿ. ಇದು ಆಸ್ತಿ ವಿಚಾರದೊಳಗೆ ಅವ್ರು ಹೇಳಿದರು, ಭಾಳ ಜೋಶದಿಂದ ಹೇಳಿದರು, ಚಂಬಲ್ ಕಣಿವೆಯ ದರೋಡೆಕಾರರನ್ನು ಇದನ್ನು ಮಾಡೋದಕ್ಕೆ ಗಾಂಧಿಯವರು ಕೊಟ್ಟಿರ್ತಕ್ಕಂಥ ಕರೆ, ಗಾಂಧಿ ಹಿಂಬಾಲಿಕರು ಕೊಟ್ಟಿರ್ತಕ್ಕಂಥ ಕರೆ, ಚಂಬಲ್ ಕಣಿವೆ ದರೋಡೆಕಾರರು ಬಂದಲ್ ಬಂಡೇಲ್ ಖೋ ಬಂಡೇಲ್ಖಂಡ್ ಬಂದೇಲ್ಖಂಡ್ ದರೋಡೆಕೋರರು ಬಂದು ತಮ್ಮ ರಿವಾಲ್ವರ್ನ, ತಮ್ಮ ಗನ್ನನ್ನು, ತಮ್ಮ ರೈಫಲನ್ನು, ತಮ್ಮ ಹತ್ಯಾರಗಳನ್ನು ತಂತಂದು ತಂತಂದು ಶ ಇಟ್ಟು ಶರಣರಾದರು. ಗಾಂಧಿ ತತ್ವ ಸಿದ್ಧಾಂತ, ಗಾಂಧೀಜಿಯ ಅನುಯಾಯಿಗಳು ಕೊಟ್ಟಿರ್ತಕ್ಕಂಥ ಕರೆ ಇವತ್ತು ನೋಡ್ರಿ, ನಾವು ಗಾಂಧಿನ ಮರೆಯಂಗೆ ಇಲ್ಲ. ನಾವು ಅವ ನಮ್ಮ ತಲೆ ಮೇಲೆ ಹಿಂದೆ ಎದಾದಾನ. ಅವನ ಚಸ್ಮಾ ಐತಲ್ಲ, ಚಸ್ಮಾನ ಅಡ್ವರ್ಟೈಸ್ಮೆಂಟಿಗೆ ಹಾಕಿ ಹಾಕಿ ನಾವು ಗಾಂಧಿನ ನೆನ್ಪಿಟ್ಕೊಳ್ತೀವಿ. ಆದರೆ ಇವತ್ತು ದರೋಡೆಕಾರರು ಎಲ್ಲಿದ್ದಾರೆ ಅಂದರೆ ಗಾಂಧೀಜಿ ಫೋಟೋ ಎಲ್ಲಿ ಹೆಚ್ಚೆಚ್ಚು ಕಾಣ್ತಾವೆ ನಿಮಗೆ, ಅಲ್ಲೆಲ್ಲಿ ಅದಾರ ಅಂಥೇಳಿ ನಿಮ್ಗೆ ಅನಿಸ್ತತೋ ಇಲ್ಲ ಅನಿಸೋದಿಲ್ವೋ? I am not making mention of only politicians. What is happening in administration, what type of governance that we are giving, whether it is central government, state governments. ಒಂದು ಕಾಲ ಇತ್ತು ಹೆಂಗೆ ಯಾವ್ದಾರ ಒಂದು ಕೆಲಸ ಮಾಡಿಕೊಡ್ತಿದ್ರು, ಲಂಚ ತೊಗೊತಿದ್ರು, ದುಡ್ಡು ತಗೋತಿದ್ರು, ಒಂದು ಆಬ್ಲಿಗೇಷನ್ ಏನೋ ಮಾಡಿ ಮತ್ತೇನೋ ಸಂಗ್ರಹ ಮಾಡ್ಕೋತಿದ್ರು, ಒಂದು ಕಾರ್ ಮಾಡ್ಕೋತಿದ್ರು, ಒಂದು ಮನೆ ಮಾಡ್ಕೋತಿದ್ರು. ಇವತ್ತು ಈ ಕಳುವಿನ ಸ್ವರೂಪ, ದರೋಡೆಯ ಸ್ವರೂಪ ನಿಮಗೆ ಭಾಳ ಜನರಿಗೆ ಅದರದ್ದು ಕಲ್ಪನೆ ಇನ್ನೂ ಸಂಪೂರ್ಣವಾಗಿ ಬಂದಿಲ್ಲ. ಈಗ ದರೋಡೆ ಅಂದರೆ bank from bank account, government bank account, straight to his brother, his son-in-law, his sons, or to some of his friends. Direct transfer from government account to their account. Unheard of in the government uh, working all these years. But this is the type of uh, frauds which have started in our administrations. ಸ್ನೇಹಿತರೆ, ನಾ ಇದನ್ನ ಯಾಕೆಲ್ಲ ಹೇಳಿದೆ ಅಂದರೆ, ಎಲ್ಲೋ ಒಂದು ಕಡೆ ಈ ಗಾಂಧಿ ಸ್ಮಾರಕ ನಿಧಿ ನಾವು ಕೇವಲ ಸೆಮಿನಾರ್, ಕೇವಲ ಅಡ್ವೈಸಸ್, ಕೇವಲ ಚಿಂತನ ಮಂಥನ ಇವನ್ನಷ್ಟೇ ಮಾಡಿದರೆ ಇನ್ನೂ ಹೆಚ್ಚು ಡೇಂಜರಸ್ ಸೊಸೈಟಿನ ನಾವು ನೋಡ್ತೀವಿ. ನಾವು ಬದಲಾವಣೆಯನ್ನು ಮಾಡಲೇಬೇಕು. ಗಾಂಧಿ ಸ್ಮಾರಕ ನಿಧಿ ಇದು ಒಂದು ರೀತಿ ಶಕ್ತಿಯಾಗಿ ಹೊರಹೊಮ್ಮಿ ನಿರ್ದೇಶನಗಳನ್ನು, ಜನರನ್ನು ಮತ್ತೆ ಕೂಡಿ ಹಾಕುವಂಥ ದುರ್ದೈವ ನಮ್ಮದು ದೇಶದಲ್ಲಿ. ಒಂದು ಹಂತದಲ್ಲಿ ಈ ಭ್ರಷ್ಟಾಚಾರದ ವಿರುದ್ಧ, ಮಾಲ್ ಪ್ರಾಕ್ಟೀಸ್ ವಿರುದ್ಧ ದೊಡ್ಡ ಚಳವಳಿ ಪ್ರಾರಂಭ ಆಯಿತು. ಆದರೆ ದುರಂತ ಅಂದರೆ ಅದು ತಕ್ಷಣ ಸತ್ತು ಹೋಯಿತು.
ಹಲವಾರು ಕಾರಣ ಇರ್ಬೋದು, ಆದರೆ ಅವತ್ತಿಗಿಂತ ಇವತ್ತು ಹೆಚ್ಚು ಕೆಟ್ಟ ವ್ಯವಸ್ಥೆ ಇದೆ. ಏನಾಯಿತು? ಸುಪ್ರೀಂ ಕೋರ್ಟ್ನವರು ಒಂದು ದೊಡ್ಡ ಸ್ಕ್ಯಾಂಡಲನ್ನು ದೇಶದೊಳಗೆ ಬಹಿರಂಗಪಡಿಸಿದರು. ಹದಿನಾರು ಸಾವಿರ ಕೋಟಿ ರೂಪಾಯಿ ಒಂದು ರಾಜಕೀಯ ಪಕ್ಷ ಅದನ್ನು ತೆಗೆದುಕೊಂಡಿದೆ. ಅದನ್ನು ಯಾರ್ಯಾರು ಕೊಟ್ರ ಅನ್ನೋದನ್ನು ಸುಪ್ರೀಂ ಕೋರ್ಟ್ನ ನಿರ್ದೇಶನದ ಅನ್ವಯ ಅದು ಬಹಿರಂಗಗೊಳ್ತು. We congratulate our judiciary for the boldness they have shown and they have brought to the notice of people what is all happening in the country. But that is not enough. ಅದೇ ಮುಂದೆ ಸುಪ್ರೀಂ ಕೋರ್ಟ್, ಅದೇ ಸುಪ್ರೀಂ ಕೋರ್ಟ್ they said ಆಗೋದಾಗೈತಿ, ಈಗ ಬಿಟ್ಟು ಬಿಡ್ರಿ. ಈಗ ಹೆಂಗಂದ್ರು ಮರ್ಡ್ರ್ ಆಗ್ಯದ, ಅವ ಮರ್ಡ್ರ್ ಆದವ ಸತ್ತ ಬಿಟ್ಟಾನ, ಮತ್ತೆ ಯಾಕೆ ಅದ್ರದ್ದು ಕೇಸ್ ಚಿಂತೆ ಮಾಡ್ತೀರಿ ನೀವು ಅಂತ ಅಂದಂಗೆ. ಎಲ್ಲೋ we are committing blunders even in judiciary, political administration, administration. ಹಿಂಗಾದ್ರೆ ನಾವು ಭಾಳ ತೊಂದರೆಗೆ ಬರ್ತೀವಿ. ಗಂಭೀರವಾಗಿರ್ತಕ್ಕಂಥ ಆಲೋಚನೆಗಳು ಅತ್ಯಂತ ಅಗತ್ಯ ಇವೆ. ನಿಮಗೊಂದು ಸಣ್ಣ ಉದಾಹರಣೆ ಹೇಳ್ತೀನಿ ನಿಮಗೆ. ಗಾಂಧೀಜಿ ಬಗ್ಗೆ ನಾವೆಲ್ಲರೂ ಭಾಳ ದೊಡ್ಡ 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 ಮಾತು ಮಾತಾಡ್ತೀವಿ. ನಾನು ನನ್ನ ಪ್ರಾರಂಭಿಕ ಮಾತಿನಲ್ಲಿ ನಿನ್ನೆ ಹೇಳ್ತಿದ್ದೆ, ಗೋಡ್ಸೆಯವರ ಗುಡಿ ಕಟ್ಟಿಸ್ತಾರೆ, ಗೋಡ್ಸೆಯವರ ಗುಡಿಗೆ ಬಸ್ ಮಾಡಿ ಮಾಡಿ ಕಳಿಸ್ಕೊಡ್ತಾರೆ. ಅದು ಒಂದು ಕಡೆ ಇರಲಿ. ಗಾಂಧೀಜಿಯವರ ತತ್ವ ಸಿದ್ಧಾಂತ ಏನು, ಅವ್ರದ್ದು ಅವ್ರಿಗೆ ಅತ್ಯಂತ ಹೃದಯಕ್ಕೆ ಸಮೀಪ ಆಗಿರ್ತಕ್ಕಂಥದ್ದು ಯಾವುದು, ಯಾವುದರ ಮೂಲಕ ಅವರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸಿದರು, ಯಾವುದ ಅದು ಅವ್ರನ್ನ ಜಗತ್ತಿನೊಳಗೆ ಅತ್ಯಂತ ಒಪ್ಪಿತ ವ್ಯಕ್ತಿಯನ್ನಾಗಿ ಮಾಡಿದರು. ಅವರು ಸತ್ಯಾಗ್ರಹ ಸತ್ಯಾಗ್ರಹ ತತ್ವವನ್ನು ಜಗತ್ತಿಗೆ ಕೊಟ್ಟರು. ಗೊತ್ತಿತ್ತು ಅವ್ರಿಗೆ, ಈ ಬ್ರಿಟಿಷರ ಎದುರಿಗೆ ನಾವು ಭಾರತೀಯರು ಶಕ್ತಿಯನ್ನು ಮುಂದಿಟ್ಕೊಂಡು ಹೋದ್ವಿ ಅಂದರೆ ಅವರ ಗುಂಡು, ಅವರ ಬಂದೂಕು, ಅವರ ಕೆನಾನ್ಸ್, ಅವ್ರ ಬಾಂಬು ಇದ್ರಿದ್ರಿಗೆ ನಾವು ಕುರಿ ಸತ್ತಂಗೆ ಸತ್ತು ಹೊಕ್ಕೀವಿ. ಅದಕ್ಕೆ ಸತ್ಯಾಗ್ರಹದ ಮೂಲಕ ಜಗತ್ತನ್ನೇ ಜಾಗೃತಿಗೊಳಿಸೋದ್ರ ಮೂಲಕ ನಾವು ಸತ್ಯಾಗ್ರಹ ಮಾಡಿ, ಉಪವಾಸ ಮಾಡಿ, ಆಮರಣ ಉಪವಾಸ ಮಾಡಿ ನಾವು ಈ ಒಂದು ಸ್ವಾತಂತ್ರ್ಯ ಗಳಿಸಿಕೊಳ್ಳೋಣ ಅಂಥೇಳಿ ಅತ್ಯಂತ ಬುದ್ಧಿವಂತಿಕೆಯ ಒಂದು ನಿರ್ಣಯವನ್ನು ಅವರು ಮಾಡಿದರು. ಆ ಸತ್ಯಾಗ್ರಹ is in danger today. ನಮ್ಮ Santosh Hegde ಸಾಹೇಬರಿಗೆ ಎಲ್ಲವೂ ಗೊತ್ತಿರುವಂಥದ್ದೇ. Under section three nought nine, which was drafted by Lord Macaulay, this is uh, in Indian Penal Code under three nought nine, it provides that whoever attempts to commit suicide and does any act towards the commission of such offense shall be punished with simple imprisonment for a term which may extend to one year or with fine or with both. This was the Indian Penal Code section three nought nine all these years. Now Indian Penal Code is uh, changed. It has become Bharatiya Nyaya Samhita. Under Bharatiya Nyaya Samhita ಏನು ಬದಲಾವಣೆ ಆಯಿತು ಅಂದರೆ, the section states, I quote, whoever attempts to commit suicide with the intent to compel or restrain any public servant from discharging his duty shall be punished with simple imprisonment for a term which may extend to one year or with fine or with both or with community service. This means people who go on hunger strike can be booked for this crime. ಇಲ್ಲಿವರೆಗೆ ಸೂಯಿಸೈಡ್ ಮಾಡೋದು ಮಾಡ್ಕೊಳ್ಳೋದ ಗುನ್ನೆ ಆಗಿತ್ತು. ಈಗ ಸೂಯಿಸೈಡ್ ಮಾಡ್ಕೋಬೋದು ನೀವು, ನಿಮ್ಗೆ ಗುನ್ನೆ ಇಲ್ಲ, ಅದು ನಿಮಗೇನು ಶಿಕ್ಷೆ ಆಗೋದಿಲ್ಲ. ಆದ್ರೆ ನೀವು ಸೂಯಿಸೈಡ್ ಮಾಡ್ಕೋತೀನಿ ಅಂಥೇಳಿ ನೀವು, this is nothing but the satyagraha, ಆಮರಣ ಉಪವಾಸ. ನೀವು ಆಮರಣ ಉಪವಾಸ ಮಾಡ್ತೀನಿ ಅಂಥೇಳಿ ನೀವೆಲ್ಲರೂ ಹೋಗಿ ಗಾಂಧಿ ಸರ್ಕಲ್ನಾಗ ಕುಂತ್ರಿ ಅಂದ್ರೆ ತಕ್ಷಣ ಬೇಕಾದ ಪೊಲೀಸ್ ಬಂದು ನಿಮ್ಮನ್ನು ಹಿಡ್ಕೊಂಡು ಹೋಗ್ಬಿಡ್ಬೋದು. ಅಂದರೆ ಸತ್ಯಾಗ್ರಹದ ಆ ತತ್ವವನ್ನೇ, ಆ ಸತ್ವವನ್ನೇ ನಮ್ಮ ಕಾನೂನಿನಿಂದ ಕಿತ್ತೊಗೆಯುವಂಥ ಪ್ರಯತ್ನ ಇವತ್ತು ಏನಾಗಿದೆ, ಅದರ ವಿರುದ್ಧ ಗಾಂಧಿ ಸ್ಮಾರಕ ನಿಧಿ, ಗಾಂಧಿ ಮೇಲೆ ಅಭಿಮಾನ ಇಟ್ಟವರು, ಸತ್ಯಾಗ್ರಹದ ಬಗ್ಗೆ ವಿಶ್ವಾಸ ಇಟ್ಟವರು, ನಾವು ಧ್ವನಿ ಎತ್ತಬೇಕು. ದುರ್ದೈವ ಅಂದರೆ ಕರ್ನಾಟಕ ಸರ್ಕಾರ ಒಂದು ಬಿಟ್ಟರೆ ಉಳಿದ ಎಲ್ಲೂ ಈ ಧ್ವನಿನ ಬರಲಿಲ್ಲ, ಈ ಧ್ವನಿನ ಬರಲಿಲ್ಲ. ಸತ್ಯಾಗ್ರಹವನ್ನು ಹತ್ತಿಕ್ಕುವ ಈ ಕಾನೂನು ಹೇಗೆ ನೀವು ಒಪ್ಕೋತೀರಿ? How can you accept? ನಾನು ಈ ಸಂದರ್ಭದಲ್ಲಿ ನಮ್ಮ ಈ ಸೆಮಿನಾರ್ ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟವರಿಗೆ ನಮ್ಮ ಅಭಿಪ್ರಾಯಗಳನ್ನು ತಿಳಿಸುವಂಥದ್ದಾಗಬೇಕು, ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವ್ರಿಗೆ ತಿಳಿಸುವಂಥದ್ದಾಗಬೇಕು. ಈ ಸಬರ್ಮತಿ ಆಶ್ರಮದ ಆಸ್ತಿ ಉಳಿಸಿಕೊಳ್ಳೋದ್ರ ಬಗ್ಗೆ ಮಾನ್ಯ ತುಷಾರ್ ಗಾಂಧಿಯವರು ನಿನ್ನೆ ಹೇಳ್ತಾ ಇದ್ರು. He was mentioning about protecting the assets of Sabarmati Sabarmati Ashram. ಒಂದು ಸಣ್ಣ ಕೆಲಸ ನಾವು ಮಾಡಲೇಬೇಕಾಗತ್ತೆ. ಇಷ್ಟೆಲ್ಲ ಚರ್ಚೆ ಆಗಿ, ಸೆಮಿನಾರ್ ಆಗಿ, ಗಾಂಧಿ ಸಂಸ್ಥೆಗಳ ಆಸ್ತಿನ ರಕ್ಷಣೆ ಮಾಡೋದಕ್ಕೆ ವಿಶೇಷವಾಗಿರ್ತಕ್ಕಂಥ ಕಾನೂನುಗಳು ಬರಬೇಕು. ಈಗ ಮಾಡ್ತೀವಿ ನಾವು, ನಾವು ಬೇಕಂದಾಗ ಮಾಡ್ತೀವಿ. ವಕ್ಫ್ ಪ್ರಾಪರ್ಟಿ ಪ್ರೊಟೆಕ್ಷನ್ಗೆ ಕಾನೂನು ಮಾಡ್ತಾ ಇಲ್ವಾ? ಕೋಆಪರೇಟಿವ್ ಇನ್ಸ್ಟಿಟ್ಯೂಷನ್ಸ್ ಅಸೆಟನ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ನಿಯಮಗಳನ್ನು ಮಾಡ್ತಾ ಇಲ್ವಾ? Because this Gandhi Smaraka Nidhi is nothing but a government organisation. It is government patronised organisation. Of course Gandhi ಸ್ಮಾರಕ ನಿಧಿಗೆ ಸರ್ಕಾರದ ನೀವು ಏನು ಸಹಾಯ ತಗೋಬೇಡ್ರಿ ಅಂಥೇಳಿ ಅವತ್ತು ಚರ್ಚೆ ಆಗಿರ್ಬೋದು. ಆದರೆ President of India becomes the president of it, the Prime Minister becomes vice president of it, the Home Minister and Deputy Prime Minister also becomes vice president of it. ನಾವು ಭಾಳ ತಿನ್ ಲೈನ್ಗೆ ಹೋಗಿ ನಾವು ಸರ್ಕಾರಕ್ಕೇನು ಸಂಬಂಧ ಇಲ್ಲ ಅಂಥೇಳಿ ಕೂಡಿರೋದು ಬೇಡ. ಆದರೆ ಗಾಂಧಿ ಸ್ಮಾರಕ ನಿಧಿ, ಗಾಂಧಿ ಸಂಸ್ಥೆಗಳ ಆಸ್ತಿ, ಅದ್ರ ಜೊತೆಗಿನ ಖಾದಿ ಗ್ರಾಮೋದ್ಯೋಗಗಳ ಆಸ್ತಿ, ಅದ್ರ ಜೊತೆಗೆ ಭೂದಾನದಿಂದ ಬಂದಿರತಕ್ಕಂಥ ಆಸ್ತಿಗಳನ್ನ ನಾವು ರಕ್ಷಣೆ ಮಾಡೋದಕ್ಕೆ ಒಂದು ಕರೆ ಈ ಸೆಮಿನಾರ್, ಈ ಒಂದು ಇಂಟರ್ನ್ಯಾಷನಲ್ ಏನು ಸೆಮಿನಾರನ್ನು ಮಾಡಿದ್ದೇವೆ. ಈ ಸೆಮಿನಾರ್ದ ಮೂಲಕ ಒಂದು ಕರೆ ಹೋಗಬೇಕು ಹಾಗೆ ಅಂಥೇಳಿ ನಾನು ಬಯಸ್ತೇನೆ. ಒಂದು ಮಾತು ನಾನು ಈ ಸಂದರ್ಭದೊಳಗೆ ಹೇಳಿ, ಯಾಕಂದರೆ ಸಂತೋಷ್ ಹೆಗ್ಡೆ ಅವರಿದ್ದಾರೆ. ಸಂತೋಷ್ ಹೆಗ್ಡೆ ಅವರು ಎಂಬತ್ತೈದು ವರ್ಷ ನನಗೆ, ಇನ್ನು ಇನ್ನು ಹದಿನೈದು ವರ್ಷ ಅಂತ ಹಂಗಂತಾರೆ ಅವರು. ನಿಮ್ಗೆ ಹದಿನೈದು ವರ್ಷ ಅಲ್ಲ, ಇನ್ನೂ ಮೂವತ್ತು ವರ್ಷ ನೀವು ಹಿಂಗೆ ಇರ್ತೀರಿ. ಯಾಕಂದರೆ ನಾನು ನಿಮ್ಮನ್ನು ನೋಡಕತ್ತೆ ಎಪ್ಪತ್ತು ವರ್ಷದವರಿದ್ದ ನೋಡಕತ್ತೀನಿ, ಹಾಗೆ ಈಗ ಏನು ಫರಕ ಇಲ್ಲ. ನೀವು ನಮ್ಮ ಗದಿಗೆ ಬಂದಾಗ ಎಪ್ಪತ್ತೈದು ಇದ್ದು ನಿಮಗೆ, ಅವತ್ತಿಗೆ ಇವತ್ತಿಗೆ ಏನೂ ವ್ಯತ್ಯಾಸ ನಮಗೆ ಕಾಣ್ತಾ ಇಲ್ಲ. ಅವತ್ತಿನಗಿಂತ ಇವತ್ತು ಹೆಂಗೆ ಕಾಣ್ತಾರೆ ಅವರು.
ನಿಮ್ಗೆ ಆಯುಷ್ಯ ಹೆಚ್ಚಾಗಲಿ. ಆದರೆ ಎಲ್ಲೋ ಒಂದು ಕಡೆ ದೊಡ್ಡದಕ್ಕೆ ನಾವು ವಿಚಾರಣೆ ಮಾಡಬೇಕು, ಕೈನೂ ಹಾಕಬೇಕು. ನೋಡ್ರಿ, ನಮ್ಮ ದೇಶದೊಳಗೆಲ್ಲ ಹೇಳಿದರು ಇ ಡಿ ಅದು ಇದು, ಅವ್ರಿಗೆ ರಾತ್ರಿ ನಿದ್ದೆ ಹತ್ತದ ಅಂತ ಕೇಳ್ತಿದ್ರು. ರಾತ್ರಿ ನೀವು ಏನು ವಿಚಾರ ಮಾಡಕತ್ತೀರಲ್ಲ, ಪಾಪ ಅವ್ರಿಗೆ ನಿದ್ದೆ ಹತ್ತತ್ತೋ ಇಲ್ಲ ಅಂತೇಳಿ ನಿಮಗೆ ನಿದ್ದೆ ಕಡಿಮೆ ಆಗಿರ್ಬೋದು. ಅವ್ರು ಏನು ಸಾವಿರ ಕೋಟಿ ಮ್ಯಾಲಾಗಿತ್ತು ಅಂದ್ರೆ ಅವ್ರು ಎಲ್ಲರಿಗೂ ಆರಾಮ್ ನಿದ್ದೆ ಹತ್ತ. ನೋಡ್ತೀವಿ ನಾವು ಸಮಾಜ ಇವತ್ತು ಎಲ್ಲಿ ದುಡ್ಡಿದೆ ಅದನ್ನು ಹೆಚ್ಚು ಅಪೇಕ್ಷೆನೂ ಮಾಡ್ತಾಯಿದೆ, ಅದನ್ನು ಪ್ರೋತ್ಸಾಹ ಮಾಡ್ತಾಯಿದೆ. ಆಮೇಲೆ ಜಯನೂ ಅಲ್ಲೇ ಹೋಗ್ತಾ ಇದೆ. ಅದು ದುರ್ದೈವದ್ದು. ಎಲ್ಲೋ ಒಂದು ಕಡೆ ಈ ಒಂದು ಕ್ಲಿಷ್ಟವಾಗಿರ್ತಕ್ಕಂಥ ಈ ಸ್ಥಿತಿಯನ್ನು ಇನ್ನೂ ಗಂಭೀರವಾಗಿ ನಾವು ಆಲೋಚನೆ ಮಾಡಿ, ಆತ್ಮಾವಲೋಕನ ಮಾಡಿ ಇದ್ರ ಬಗ್ಗೆ ಏನು ಮಾಡ್ಬೋದು ಅನ್ನುವಂಥ ಕ್ರಾಂತಿಕಾರಕ ಹೆಜ್ಜೆಗಳನ್ನು ಇಡಬೇಕು. ಏನು ಬೇಡ, ನಿಮ್ಮ ಸ್ಮಾರಕ ನಿಧಿಯವರು you list ten people in a year. ನೀವು ಹಿಂಗೆ ನಿಮ್ಮ ಮೇಲೆ ಅಲಿಗೇಷನ್ ಬಂದವು, ಇಷ್ಟು ನೂರು ಕೋಟಿ ಆಗ್ಯದ, ಇಷ್ಟು ಸಾವಿರ ಕೋಟಿ ಆಗ್ಯದ, ನಾವು ನಿಮ್ಮ ಹತ್ರ ಬರ್ತೀವಿ, ಇನ್ನು ಮೇಲೆ ನಾವು ಏನೂ ಆಸ್ತಿ ಮಾಡೋದಿಲ್ಲ. ಹೆಂಗೆ ಚಂಬಲ್ ಕಣಿವೆಯವರು ಬಂದು ನಿಮಗೆ ಆ ಹತ್ಯಾರಗಳನ್ನು ಹಾಕಿ ನೋ ಮೋರ್ ಲೂಟಿಂಗ್ ಅಂತೇಳಿ ಹೇಳಿದ್ರಲ್ಲ, ಹಂಗೆ from today my property will not increase, I will not stoop down to that level, I will not get involve to that ಅಂಥೇಳಿ ಈ ರಾಜಕಾರಣಿಗಳು ಬಂದು ನಿಮಗೆ ಒಪ್ಪಿತರಾಗಿ ನಿಮ್ಮ ಕಡೆಯಿಂದ ಖಾದಿ ಶಾಲ್ ಹಾಕ್ಸ್ಕೊಂಡು ಹೋಗುವಂಗೆ ಆದರೆ, ಆ್ಯಂಡ್ this is easy, ಇದು ಹಗರಿದು ಬಂದು ಹೋದರೆ ಬದಲಾವಣೆ ಆಗಬಹುದು. ಆದರೆ ಯಾರು ಕರಿತೀರಿ ಅದು ಭಾಳ ಮಹತ್ವ ಆಕತಿ. ಯಾರು ಕರಿತೀರಿ, ಯಾರು ಶಾಲ್ ಹಾಕ್ತೀರಿ ಅದು ಭಾಳ ಮಹತ್ವ ಆಕತಿ. ಅದನ್ನು ಎಲ್ಲ ವಿಚಾರ ಮಾಡಿ ನಮ್ಮ ಬದುಕಿನೊಳಗೆ ಬದಲಾವಣೆ ಆಗುವಂಥ, ಸಮಾಜದಲ್ಲಿ ಬದಲಾವಣೆ ಆಗ್ತಕ್ಕಂಥ ಕೆಲಸ ಆದರೆ ಗಾಂಧೀಜಿ ತತ್ವ ಸಿದ್ಧಾಂತದಿಂದ ಮಾತ್ರ ಸಾಧ್ಯ ಇದೆ. ಅದನ್ನು ಮಾಡೋದರಲ್ಲಿ ಈ ಸೆಮಿನಾರ್ ಭಾಳ ದೊಡ್ಡದಾಗಿರ್ತಕ್ಕಂಥ ಪ್ರೇರಣೆಯನ್ನು ನೀಡಿದೆ.
ಅವರು ಮಾನ್ಯ ಓಡೆ ಕೃಷ್ಣರವರು, ಅದ್ರಾಗ ನನ್ನ ಹಿತೈಷಿಗಳಾದ ಶಿವರಾಜ್ ಅವರು, ನಮ್ಮ ತಿಪ್ಪಣ್ಣವರು ಹಗಲಲ್ಲಿ ಹೇಳ್ತಿರ್ತಾರೆ. ನಾವೆಲ್ಲ ಮಾತಾಡುವಾಗ ಶಿವರಾಜ್ ಅವರು ನಮ್ಮನ್ನು ಹೆಂಗೆ ಇನ್ಸ್ಪೈರ್ ಮಾಡ್ತಾರೆ, ಪ್ರೊವೋಕ್ ಮಾಡ್ತಾರೆ. ಅವ್ರು ಹೇಳಿದ್ರು ಈಗ ಭಾಳ ಕೆಲಸ ಮಾಡಿದ್ರು ಇವರು ಅಂತೇಳಿ. ನಾ ಮಾಡಿದ ಕೆಲಸ ಗೌರವಾಧ್ಯಕ್ಷ ಆಗಿ ಏನು ಅಂದ್ರೆ, ಅವ್ರು ಬಂದು ಹೇಳಿದರು, ಅದಕ್ಕೆ ಹ್ಞೂ ಅಂದೆ. ಅವ್ರು ಇಲ್ಲಿ ಎಲ್ಲ ಏನೇನೋ ಇದನ್ನು ಮಾಡಿದ್ರು ಅದನ್ನು ಮಾಡಿದ್ರು ಅಂತ ಹೇಳಿದರು, ಅದಕ್ಕೂ ಸುಮ್ಮನೆ ಇದ್ದೆ. But everything is done by Mister Doctor Ode Krishna, Vishwakumar, Dinesh, Professor Shivaraj, Baligar, Jeevan Kumar. It is these people. ಆಮೇಲೆ ಕೇಂದ್ರದಿಂದ ಸಂಜಯ್ ಸಿಂಗ್ ಅವರು. ನೋಡ್ರಿ, ನಾನು ಇದ್ರೊಳಗೆ ಭಾಳ ಮಂದಿ ಇವತ್ತು ಹೊಸಬ್ರು ಇರ್ಬೋದು. ಇಲ್ಲಿ ಕೂತಾರ ಕಾರ್ಲ್ ಮಲ್ಮಡ್ ಅವರು. ಆ Gandhi philosophy, Gandhi teachings, Gandhi preachings, Gandhi ಆ ಬದುಕು, ಆ ಬದುಕಿಗೆ ಮಾರು ಹೋಗಿ ನಮ್ಮ ದೇಶದೊಳಗೆ ಈ ಗಾಂಧಿ ಭವನ್ ಹುಡುಕೊಂಡು ಬಂದು ಸುಮಾರು ಲಕ್ಷ ಲಕ್ಷ ಪೇಜು ಡಿಜಿಟಲೈಸ್ ಮಾಡಿದರು. ಹನ್ನೊಂದು ಸಾವಿರ ಪುಸ್ತಕಗಳನ್ನು ಡಿಜಿಟಲೈಸ್ ಮಾಡಿ ಈಗಾಗಲೇ ವೆಬ್ಸೈಟ್ ಮೇಲೆ ಹಾಕಿದ್ದಾರೆ. ನೂರ ಮೂವತ್ತೈದು ಕೋಟಿ ಮಂದಿ ಇದ್ದೇವೆ ನಾವು. ಒಬ್ಬರಿಗೂ ಈ ಬುದ್ಧಿ ಬರಲಿಲ್ಲ. ನಾನು ಇದು ಅವ್ರಿಗೆ ಇಂಗ್ಲೀಷ್ನ್ಯಾಗ ಅವ್ರಿಗೆ ಗುರ್ತಾಗಬಾರ್ದು, ನಮಗಷ್ಟೇ ಗೊತ್ತಾಗಬೇಕು ಅಂತ ಅವ್ರಿಗೂ ಸಹಿತ ನಾನು ನನ್ನ ಅಭಿನಂದನೆ ಹೇಳಿ ತಮ್ಮೆಲ್ಲರಿಗೆ ನಮಸ್ಕರಿಸಿ ನನ್ನ ಮಾತು ಮುಗಿಸ್ತೀನಿ.